ಇವು ಮ್ಯಾಕ್ ಆಗಲ್ಲ ಫ್ರೆಂಡ್ಸ, ಕಲರ್ ಹೋಗಂಗಿಲ್ಲ, ಏನೋ ಹತ್ತಿ ಹಾಕೋದು ಹುಡುಕ್ತಾವ ಅಂತಾರಲ್ಲ, ಆ ಥರ ಏನೂ ಆಗಲ್ಲ. ಇವು ನೈಟಿಗಳು ಒಂಥರ ಮೈಯಾಗ ಹಗುರ್ ಚಂದ ಅನಸ್ತಾವ ಯೂಸ್ ಮಾಡಕ. ಇದು ಒಂದ್ ನೈಟಿ, ಎರಡ್ ನೈಟಿ. ಹಾಯ್ ಫ್ರೆಂಡ್ಸ್, ಎಲ್ಲಾರು ಹೆಂಗದಿರಿ? ನಾವ್ ಆರಾಮದೀವಿ ನೋಡ್ರಿ. ನೀವು ಕೂಡ ಆರಾಮದಿರಿ ಅನ್ಕೊಂಡು ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. 2 ದಿನದ ಹಿಂದೆ ಹೇಳಿದ್ನಿ ನಾನು, ಸೀರೆ ತಗೊಂಬಂದಿದ್ದೈತಿ, ಸೀರೆ ನಾನು ನಿಮಗ ತೋರಿಸ್ತೀನಿ ಅಂತ ಹೇಳಿ. ಇವಾಗ ಸೀರೆ ತಗೊಂಬಂದಿದ್ದು ವಿಡಿಯೋನ ಇವತ್ತು ಮಾಡಿರತ್ತೆ ಅನ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಮತ್ತೆ ಅದ್ರ ಜೊತೆಗೆ ಮೊನ್ನೆ ನೈಟಿ ತರಕ್ ಹೋಗಿದ್ನಿ, ಮಮ್ಮಿ ಬೈದಾಳ ಅಂತ ಹೇಳಿದ್ನಿ. ಮೊನ್ನೆ ಈ ನೈಟಿ ತರ ಜೊತೆಗೇನೆ 3 ನೈಟಿ ತೋರಿಸಿ ನಾನು ನಿಮಗೆ. ಬ್ಲ್ಯಾಕ್ ಕಲರ್, ಚಾಕ್ಲೇಟ್ ಕಲರ್ದು ಒಂದು, ಇದೊಂದು ನೈಟಿ ಹಿಡ್ಕೊಂಡೆ 3 ನೈಟಿ ತಗೊಂಬಂದಿದ್ದೆ. ಅಂದ್ರೂ ಕೂಡ ಮತ್ತೊಂದು ನೈಟಿ ತಗೊಂಬಂದಿದ್ನಿ. 2 ನೈಟಿ ಇಷ್ಟ ಅದು ನಂಗೆ ಬೇಕೂ ಬೇಕಿತ್ತು. ಅಲ್ಲಿ ಗೋವಾಕ್ ಹೋಗಿಂದ ನನ್ನ ಮಗನ ಮಷಿನ್ ಇತ್ತಲ್ಲ, ಆ ಮಷಿನ ಎಲ್ಲ ಹಾಳಾಗ್ಬಿಟ್ಟಿತ್ತು. ಅದು ಮಷಿನ ನಾನು ಹೊಸ ಮಷಿನ್ ತಗೊಳ್ತಾ ನಾನು ಅಲ್ಲಿ ರಾಟಿ ಇಲ್ಲ, ಗೊತ್ತಿದ್ದ ಹೊಲಿಸ್ಬೇಕಂದ್ರ ಸುಮ್ಮನೆ ಜಸ್ಟ್ ಆಗಲ್ಲ ಅನ್ಕೊಂಡು ಇಲ್ಲೇ ತಗೊಂಡೇನ. ಆದ್ರೆ ಸ್ಟಿಚಿಂಗ್ ಮಾತ್ರ ಇಲ್ಲಿ ಮಾಡ್ಕೊಳಲ್ಲ ನೋಡ್ರಿ, ಹಂಗೆ ಇಟ್ಕೋತೀನಿ ಇವನ್ನ. ಅಲ್ಲಿ ಗೋವಾಕ್ ಹೋಗೋ ಮುಂದಾಗ ಬೈತೇನಂತ. ಇದ್ರ ಜೊತೆಗೆ ನನ್ನ ಪೇಮೆಂಟ್ ಇಂದ ಜಾಸ್ತಿ ಜನ ಕಮೆಂಟ್ ಹಾಕ್ತಿದ್ರು, ಸೆಕೆಂಡ್ ಪೇಮೆಂಟ್ ಬಂದೈತೋ ಇಲ್ಲೋ, ಬಂದೈತಿ, ಫಸ್ಟ್ ಪೇಮೆಂಟೇ ಭಾಳ ದಿನ ಆಯ್ತು ಬಂದ, ಸೆಕೆಂಡ್ ಪೇಮೆಂಟ್ ಇನ್ನೂ ಯಾಕೆ ಬಂದಿಲ್ಲ ಅಂತ ಭಾಳ ಜನ ಕೇಳಾಕತ್ತಿದ್ರಿ. ಅದಕ್ಕೆ ಕ್ಲಾರಿಟಿ ಏನ್ ಕೊಡ್ತೀನಪ್ಪ ಅಂತಂದ್ರ, ಪೇಮೆಂಟ್ ಹಂಗೆ ತಿಂಗಳ ತಿಂಗಳ ಬರಲ್ಲ. ಯೂಟ್ಯೂಬ್ ಮಾಡ್ತಾರಪ್ಪ ಅಂತಂದ್ರ ಅದು ಈ ತಿಂಗಳು ಬಂದಂದ್ರ ಮುಂದಿನ ತಿಂಗಳು ಬರುತ್ತೆ ಅನ್ನಂಗಿಲ್ಲ, 2 ತಿಂಗಳಿಗೂ ಬರ್ತಾನೋದಿಲ್ಲ, 3 ತಿಂಗಳಿಗೂ ಬರ್ತಾನಂಗಿಲ್ಲ. ಕೆಲವೊಬ್ರದರೆ ಒಂದ್ ವರ್ಷದ ಮ್ಯಾಗ ಹೋಗ್ತೈತಿ. ಹೆಂಗಂದ್ರ 100 ಪಾಯಿಂಟಿಗೆ $1 ಆಗ್ತಿರ್ತೈತಿ. ನಿಮಗ್ ಇನ್ನೊಂದ್ಸಲ ಕ್ಲಿಯರ್ ಮಾಡ್ತೀನಿ ತಿಳ್ಕೊರಿ. 100 ಪಾಯಿಂಟಿಗೆ $1 ಆಗ್ತಿರ್ತೈತಿ. ಆ ತರ $1 100 ಆದ್ಮೇಲೆ ಒಂದ್ಸಲ ಪೇಮೆಂಟ್ ಆಗ್ತಿರ್ತೈತಿ. ಅದು ಇಷ್ಟು ತಾರೀಕಿನ ತನ ಒಳಗೆ ಅಂತೇಳಿ ಒಂದೇ ತಿಂಗಳದೊಳಗೇನೆ $100 ಆಗಿದ್ರೆ ಒಂದ್ ತಿಂಗಳ ಪೇಮೆಂಟ್ ಒಂದೇ ತಿಂಗಳಿಗಿನ ಬರ್ತೈತಿ. 2 ತಿಂಗಳ ಸೇರಿ $100 ಆಗಿದ್ರೆ 2 ತಿಂಗಳಿಗೆ, 3 ತಿಂಗಳ ಸೇರಿ $100 ಆಗಿದ್ರೆ 3 ತಿಂಗಳಿಗೆ ಬರ್ತೈತಿ. ನನ್ನ ಹೆಂಗಂದ್ರೆ ವಿಡಿಯೋ ನಾನು ಜಾಸ್ತಿ ಹಾಕಿಲ್ಲ, ನನ್ನ ಕೆಲವೊಂದಿಷ್ಟು ದಿನ ವಿಡಿಯೋ ಅಷ್ಟ ಸರಿ ಓಡಿಲ್ಲ, ವ್ಯೂಸ್ ಕೂಡ ಬಂದಿಲ್ಲ, ತಾಸ್ ಕೂಡ ಕೌಂಟ್ ಆಗಿರಲ್ಲ. ಹಂಗಾಗಿ ನಂದು ನಿಜಕ್ಕೂ ಹೇಳ್ತೀನಿ ಅಂದ್ರೆ ಜಾಸ್ತಿ ಡೈಲಿ ಡಾಲರ್ ಬೀಳಂಗಿಲ್ಲ. ನಂದು ಕೂಡ ಪಾಯಿಂಟ್ ಲೆಕ್ಕದೊಳಗೆ ಬರ್ತಿರ್ತೈತಿ. ಎಲ್ಲೋ ಒಂದ್ ಕೆಲವೊಂದಿಷ್ಟು ದಿನ ಡಾಲರ್ ಬರ್ತಾವ, ಅದು $1 $1.50 ಅಷ್ಟೇ. ಅದನ್ನ ಬಿಟ್ರೆ ಹೆಚ್ಚಿಗೆ ಬರಂಗಿಲ್ಲ ನನಗ. ಹಂಗ್ ಬಂದಿತ್ತಂದ್ರ ತಿಂಗಳ ತಿಂಗಳ ಪೇಮೆಂಟ್ ಆಗ್ತಿರ್ತೈತಿ, ನಂಗೆ ಬರಂಗಿಲ್ಲ. ಅದ್ ಹೆಂಗಂತಂದ್ರೆ ಈಗ ಫಸ್ಟ್ ಪೇಮೆಂಟ್ ಏನ್ ಬಂದೈತ್ ನೋಡ್ರಿ, ಅದು ಅಲ್ಲಿ ಗೋವಾದಾಗ ಇರುತನಾನು ಬರೀ 43 ಆಗಿತ್ತು ನಂದು, $43 ಆಗಿದ್ದು. ದೀಪಾವಳಿಗೆ ಅಂತೇಳಿ ಬಂದಾಗ ಏನು ವ್ಯೂಸ್ ಸರಿ ಓಡಿದ್ವಲ್ಲ, ವಿಡಿಯೋ ಕೂಡ ನೀವು ಚಂದ ನೋಡಿ ಸಪೋರ್ಟ್ ಮಾಡಿದ್ರಿ. ಅವಾಗ ಜಾಸ್ತಿ ಜಲ್ದಿ ನಂದು ಏನೋ ಪೇಮೆಂಟ್ ಆಯ್ತು ನೋಡ್ರಿ. ಅದು ಓಂಕಾರ ಹುಟ್ಟದ ಹೆಸರು ಟೈಮ್ದಾಗನೆ ಪೇಮೆಂಟ್ ಆಗಿತ್ತು. ಮತ್ತೆ ನಡ್ಬರ್ಕ ಒಂದಿಷ್ಟು ದಿನ ಡಿಲಿವರಿ ಅದು ಇದು ಹೋದಾಗಿಂದ ಸ್ವಲ್ಪ ವಿಡಿಯೋ ಓಡಿತ್ತು. ಹಂಗಾಗಿ ಆ ಪೇಮೆಂಟ್ ಇವಾಗ ಬಂದೈತೆ, ಸೆಕೆಂಡ್ ಪೇಮೆಂಟ್. ಅದನ್ನು ಕೂಡ ಈ ವಿಡಿಯೋದೊಳಗೆ ನಾನು ನಿಮ್ ಜೊತೆಗೆ ಶೇರ್ ಮಾಡ್ಕೋತೀನಿ.
ಅದ್ರೊಳಗ ವಿಡಿಯೋ ಭಾಳ ಲೆಂತಿ ಆದ್ರೂ ಕೂಡ ನನಗೆ ಎಡಿಟ್ ಮಾಡಾಕ ತೊಂದರೆ ಆಗುತ್ತ. ಸ್ವಲ್ಪ ಹೊತ್ತು ಒಂದ್ 5 ನಿಮಿಷ 10 ನಿಮಿಷ ಕಟ್ ಮಾಡಿ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ಬೇಕಾಗತ್ತ ನೋಡ್ರಿ. ಅದು ಒಂದು ಲೆಂತಿ ವಿಡಿಯೋ ಆಗ್ಬಿಡ್ತಂದ್ರ ನಂಗೆ ಎಡಿಟ್ ಮಾಡೋದು ಸರಿಕು ನಿಜಕ್ಕೂ ಭಾಳ ಕಷ್ಟ ಅನ್ಸುತ್ತಿ. ಒಂದ್ ವೇಳೆ ಇದು ಇದು ಅಂದ್ರೆ ನಾನು ಚಾಯ್ಸ್ ಮಾಡ್ಕೊಂಡು ಅದನ್ನ ಎಡಿಟ್ ಮಾಡಾಕ ಅನುಕೂಲ ಆಗ್ತೈತಿ. ಇಲ್ಲ ಅಂದ್ರೆ ಜಾಸ್ತಿ ಇತ್ತಂದ್ರೆ ಎಡಿಟ್ ಮಾಡಕ್ಕೆ ಆಗಂಗಿಲ್ಲ ಅದನ್ನ. ಬರ್ರಿ, ಇವತ್ತಿನ ಟಾಪಿಕ್ ಇಷ್ಟ ಹೇಳಿದ್ನಿ. ರೇಷ್ಮೆ ಸೀರೆ ತಗೊಂಬಂದೈತಿ, ಏಳ್ ನೇಸಿದ್ ಅಂತಾರಲ್ಲ, ಏಳ್ ನೇಸಿದ ಸೀರೆಗಳು ಮತ್ತ ನೈಟಿಗಳು. ಇದ್ರ ಜೊತೆಗೇನೆ ನಂದು ಪೇಮೆಂಟ್ ಇದು ಎಲ್ಲಾನು ನಾನು ನಿಮ್ ಜೊತೆಗೆ ಶೇರ್ ಮಾಡ್ಕೋತೀನಿ. ಫಸ್ಟ್ ಏನ್ ತೋರಿಸ್ತೀನಪ್ಪ ಅಂತಂದ್ರೆ ನೈಟಿಗಳು ತೋರಿಸ್ಬಿಡ್ತೀನಿ ನೋಡ್ರಿ ನಾನು. ಒಂದು ಈ ಕಲರ್ ಐತಿ ಫ್ರೆಂಡ್ಸ. ಇದು ಯಾವ ಕಲರ್ ಅಂದ್ರೆ ಇಂಗ್ಲಿಷ್ ಕಲರ್ ಅಂತಾರ ನೋಡ್ರಿ ಇದಕ್ಕ. ನನಗೂ ಗೊತ್ತಿಲ್ಲ, ಅಂಗಡಿಯಾಗ ಹೇಳಿದ್ರು ಇಂಗ್ಲಿಷ್ ಕಲರ್ ಅಂತಿದೆ ಅಂತ. ಯಾರು ಇದೇ ಕಲರ್ ಒಳಗನ ಬೇರೆ ನೈಟಿನೂ ತೆಗ್ದಿದ್ನಿ ನಾನು, ಅವ್ರು ಇಂಗ್ಲಿಷ್ ಕಲರ್ ಅಂತ ಹೇಳಿ. ಮತ್ ನಾನು ಒಂದ್ ಅಂಗಡಿಯಾಗ ಕೇಳ್ಕೊಂಡಲ್ಲ, ಇನ್ನೊಂದ್ ಅಂಗಡಿಯಾಗ ಹೋದಾಗ ಇಂಗ್ಲಿಷ್ ಕಲರ್ ಅವ್ರು ಇದೇ ಕೊಟ್ರ. ಇದ್ರ ಕಲರೇ ಇಂಗ್ಲಿಷ್ ಕಲರ್ ಅದ ಏನೋ ಅಂತ ಹೇಳಿ ಅನ್ಕೊಂಡಿ. ಗೊತ್ತಿಲ್ಲ ಇಂಗ್ಲಿಷ್ ಕಲರ್ ಅಂತ ಏನೋ ಏನೋ ಅಂತ. ಇದು ತೆಗೆದು ತೋರಿಸ್ತೀನಿ ನೋಡ್ರಿ. ನೈಟಿ ಭಾಳ ಇಷ್ಟ ಅದು ನನಗೆ. ಇವು ಒಂದೇ ತಗೊಳ್ಳೋದಿತ್ತು ನಾನು ನೈಟಿ, ಯಾಕಂದ್ರೆ ಇದು ಹೊಸದೈತಿ. ಇವೆರಡು ಡೈಲಿ ಕರಿದೊಂದು ಚಾಕ್ಲೇಟ್ ಒಂದು ಯೂಸ್ ಮಾಡ್ತೀನಲ್ರಿ. ಅವು ಆಲ್ಮೋಸ್ಟ್ ಸ್ವಲ್ಪ ಮೆತ್ತಗಾಗಿಲ್ಲ. ನನಗೆ ಗೋವಾಕ್ ಹೋಗಕ್ಕೆ ಇಷ್ಟ ಇಲ್ಲ ಅಷ್ಟೊಂದು. ಅವು ಒಯ್ದ್ರು ಒಯ್ತೀನಿ, ಅಲ್ಲಿ ಹೋಗಿಂದ ಜಲ್ದಿ ಬರಾಕ್ ನೋಡಂಗಿಲ್ಲ ನಾನು. ಯಾಕಂದ್ರೆ ಸಣ್ಣ ಹುಡುಗರು ಇರ್ತಾವ, ಪದೇ ಪದೇ ಬರಾಕ್ ಆಗಂಗಿಲ್ಲಲ್ಲ. ಒಂದ್ 3-4 ತಿಂಗಳೇ ಆಗ್ತೈತೆ ಏನೋ ಗೊತ್ತಿಲ್ಲ. ಹಂಗಾಗಿ ಅಲ್ಲಿ ತನ ಬೇಕ ನಂಗೆ. ಅದ್ರೊಳಗೆ ಎರಡೇ ನೈಟಿ ಉಡಾಕ್ ಇಷ್ಟ ಇಲ್ಲ ನಂಗೆ. ನೈಟಿ ಸೀರೆ ಡ್ರೆಸ್ ಇವೆಲ್ಲ ತಗೋತೀನಲ್ಲ ಗೊತ್ತಿಲ್ಲ, ನಂಗೆ ನೈಟಿ ಅಂದ್ರೆ ಭಾಳ ಇಷ್ಟ. ನಂಗೆ ಪಂಚ ಪ್ರಾಣ ನೈಟಿ ಅಂದ್ರೆ. ಬೇರೆ ಬೇರೆ ತರ ನಾನು ನೈಟಿ ಉಡಾಕಂತ ಸಿಕ್ಕಾಪಟ್ಟೆ ಇಷ್ಟ ನೋಡ್ರಿ. ಹಂಗಾಗಿ ನೈಟಿ ತಗೊಂಡಿನಿ. ಇದು ಇಂಗ್ಲಿಷ್ ಕಲರ್ ಅಂತ. ಇದು ಒಂಥರ ಯಾವ ಕಲರ್ ಇದು ಚುಟ್ಟಿ?
ಅದು ಒಳ ವೈಟ್.
ಒಂಥರ ಹಸಿರೊಳಗನೆ ಹಸಿರ
ವೈಟ್ ಗ್ರೀನ್ ಬಂದೈತಿ, ವೈಟ್ ಗ್ರೀನ್.
ಅದೇ ಹಸಿರು ಕಲರ್ದೊಳಗನೆ ಒಂಥರ ನೀಲಿ ಏನೋ ಮಿಕ್ಸ್ ಇದಂಗ ಐತಿ. ತೋರಿಸ್ತೀನಿ. ನಿಮ್ಗೆ ಯಾವ ಕಲರ್ ಇಷ್ಟ ಆತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾನ್ ಜಾಸ್ತಿ ಕಾಲರ್ ಇದ್ದು ನೈಟಿ ತಗೋತಿದ್ನಿ. ಇದು ಫಸ್ಟ್ ಟೈಮ್ ಈ ಕಲರ್ ಈ ಇದು ಕೊಳ್ಳಿದ್ ನೈಟಿ ತಗೊಂಡಿದ್ದ. ಇದು ಕೂಡ ಸೆಕೆಂಡ್ ನೋಡ್ರಿ ಈ ಸಲ ತಗೊಳಕತ್ತಿದ್ದು. ಅರ್ಬಿ ಕ್ರಶ್ ಒಳಗೆ ಇವು ನೈಟಿ. ಯಾಕಂದ್ರೆ ಜೂಟ್ ಕಾಟನ್ ಆಗ್ಬಿಟ್ಟು ಸಿಕ್ಕಾಪಟ್ಟೆ ಬೇಜಾರಾಗ್ತೈತಿ ನನಗ. ಜೂಟ್ ಕಾಟನ್ ಅಂದ್ರೆ ಅವು ಅದಾವಲ್ರಿಪ್ಪ 500-600 ರೂಪಾಯಿ ನೈಟಿಗಳು, ಅವಕ್ ಜೂಟ್ ಕಾಟನ್ ಅಂತಾರ. ನಾವ್ ಅಂತೀವಿ, ಅಲ್ಲೆಲ್ಲ ಬೇರೆ ಕಡೆ ಎಲ್ಲ ಏನಂತ ಕರಿತಾರ ಅಂತ ಗೊತ್ತಿಲ್ಲ. ಇದನ್ನ ನೋಡ್ರಿ, ಕೊಳ್ಳ ಸಖತ್ ಬಂದೈತಿ ಇದಕ್ಕ. ಇದು ಕೊಳ್ಳೇನ ಇದು ಇಲ್ಲ, ಡಿಸೈನ್ ಇಲ್ಲ. ಇದು ಲೈಟ್ ಕಲರ್ ಡಾರ್ಕ್ ಹೂವ ಐತಿ. ಹೂವ ಯಾವ ಕಲರ್ ಐತಿ, ಇದು ಡಿಸೈನ್ ಕೂಡ ಅಷ್ಟು ಡಾರ್ಕ್ ಬಂದೈತಿ ಇದ್ರದ್ದು. ಅರ್ಬಿ ಫುಲ್ ಸ್ಮೂತ್ ಅಂದ್ರೆ ಸ್ಮೂತ್ ಅದ ನೋಡ್ರಿ. ಕ್ರಶ್ ಒಳಗೇನೆ ಒಂಥರ ಸ್ಮೂತ್ ಅರ್ಬಿ ಚಂದ ಐತಿ ಅಂದ್ರ.
ಇವು ಮ್ಯಾಕ್ ಆಗಲ್ಲ ಫ್ರೆಂಡ್ಸ್, ಕಲರ್ ಹೋಗಂಗಿಲ್ಲ, ಏನೋ ಹತ್ತಿ ಆಗೋದು ಹುಡುಕ್ತಾವ ಅಂತಾರಲ್ಲ, ಆ ತರ ಏನೂ ಆಗಲ್ಲ. ಇವು ನೈಟಿಗಳು ಒಂಥರ ಮೈಯಾಗ ಹಗುರ್ ಚಂದ ಅನಸ್ತಾವ ಯೂಸ್ ಮಾಡಕ. ಇದು ಒಂದ್ ನೈಟಿ, ಎರಡ್ ನೈಟಿ ತಗೊಂಡ್ಬಂದಿನಿ ಇವನ್ನ. ಅಂದ್ರೆ ಕಾಸ್ಟ್ಲಿ ಹಾಕ್ಯಾರ ನೋಡ್ರಿ, ಜೂಟ್ ಕಾಟನ್ ಇವಕ್ಕ ಏನ್ ಫರಕ್ ಬಾಳ ಬಿದ್ದಿಲ್ಲ. 650 ರೂಪಾಯಿ ಜೋಡಿ ಹಾಕ್ಯಾರ. ಇವು ಕ್ರಶ್ ಒಳಗೇನೆ ಮೂರ್ ತರ ಮಾಲ್ ಇರ್ತಾವು. 300 ರೂಪಾಯಿ ಜೋಡಿನೂ ಸಿಗ್ತಾವು, 400 ರೂಪಾಯಿ ಜೋಡಿನೂ ಸಿಗ್ತಾವು. ಕೆಲವೊಮ್ಮೆ 400 ರೂಪಾಯಿದ 500 ರೂಪಾಯಿ ಒಬ್ರು ಕೊಡ್ತಾರೆ, 400 ರೂಪಾಯಿದ ಒಬ್ರು ಕೊಡ್ತಾರ. ಇದು 650 ರೂಪಾಯಿ ಕೊಟ್ಟಾರ. ಮತ್ತ ಇದು ಇವೇ 500 ರೂಪಾಯಿ ಇದ್ದು ಇವೇ ಸೇಮ್ ತರ ಡಿಸೈನ್ ಬರ್ತೈತಿ. ಇದು ಮಾಲ್ ಒಂದೇ. ಇದಕ್ ರೇಟ್ ಒಂದ್ ಸ್ವಲ್ಪ ಕಮ್ಮಿ ಕಮ್ಮಿ ಅಂತಂದ್ರೆ ಇದಕ್ಕ 300 ಏನ ಹಾಕ್ಯಾರ. ಇದಕ್ ಯಾಕ 50 ರೂಪಾಯಿ ಹೆಚ್ಚಿಗೆ ತಗೊಂಡಾರಪ್ಪ ಅಂತಂದ್ರ ಅದು ಕೂಡ ಹೇಳ್ತೀನಿ, ಅವರೇ ಹೇಳಿದ್ದ. ಇದು ಡಿಸೈನ್ ಕೊಟ್ಟಾಗ ನೋಡ್ರಿ, ಮತ್ತೇನಿಲ್ಲ. ಇದ್ರೊಳಗೆ ಸಾದಾ ಇದ್ದು ಈ ತರ ಕೊಳ್ಳಿಂದಿತ್ತ ಸೇಮ್ ಇವು ಇದೆಲ್ಲ ಹಿಂಗ್ ನೋಡಕ್ ಸೇಮ್ ಅನ್ಸುತ್ತಲ್ಲ. ಹೂವನು ನೋಡ್ರಿ, ಇದು ಈ ತರ ಬುಟ್ಟೆ ಐತಿ, ಇದು ಈ ತರ ಐತಿ. ಇದು ಡಿಸೈನಿಗೆ ಅಷ್ಟೇ ನಾನು ಎಕ್ಸ್ಟ್ರಾ ದುಡ್ಡು ಕೊಟ್ಟಂಗ, ಮತ್ತೆ ಏನು ಇದು ಇಲ್ಲ ನೋಡ್ರಿ. ನೋಡಿದ್ರಲ್ರಿ ಇವೆರಡ್ ನೈಟಿನ ಅವ್ರ ಎಷ್ಟೊಂದು ನೀಟ್ ಮಾಡಿರ್ತೀನಿ.
ಹ್ಮ್.
ಏನ್ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ್, ಆ ಬಟ್ಟೆ ಅಂಗಡಿನಾರ ಯಾವ ತರ ಬಟ್ಟೆ ಮಾಡಿಸ್ತಾರಲ್ಲ ಆ ತರ ನಾವು ಮಾಡ್ಸಕ್ಕೆ ಆಗಲ್ಲ. ಇದು ನಾಳೆ ನೀಟಾಗ ಮಾಡ್ತೀವಿ, ಯಾಕಂದ್ರೆ ಫಿಟ್ಟಿಂಗ್ ಮಾಡ್ಸೋದಿಲ್ಲ, ಗೋವಾದಾಗ ಫಿಟ್ಟಿಂಗ್ ಮಾಡಿಸ್ಬೇಕಲ್ಲ. ಹಿಂಗಿಟ್ರ ಬ್ಯಾಗ್ಗಳು ಹಿಂಗೆ ಕುಂದಿರ್ತಾವ, ಈ ತರ ಇಟ್ರ ನೀಟ್ ಕುಂದಿರ್ತಾವ. ಈ ತರ ನೋಡ್ರಿ, ಈ ತರ ಮಡ್ಚಿದ್ರು ಕೂಡ ಬ್ಯಾಗ್ ಒಳಗ್ ನೀಟ್ ಕುಂದಿರ್ತಾವ. ಅದು ನೋಡ್ರಿ, ನಾ ಎಷ್ಟ್ ಹತ್ತಿ ಮಾಡಿಸ್ತೀನಿ ಅಂದ್ರೆ ಉಬ್ಬು ಬಂದ್ಬಿಡ್ತೈತಿ. ನೆಕ್ಸ್ಟ್ ನೋಡ್ರಿ, ನಾನ್ ಇವಾಗ ತೋರ್ಸಾಕತ್ತಿದ್ದು ರೇಷ್ಮೆ ಸೀರೆ. ಇದನ್ನ ಯಾರಿಗ್ ತಗೊಂಡಿನಿ, ಯಾಕ್ ತಗೊಂಡಿನಿ ಅಂತ ಹೇಳಿ ಇನ್ನೊಂದ್ಸಲ ಕೇಳ್ತೀನಿ ಆ ಸಮಯ ಬಂದಾಗ. ಸದ್ಯಕ್ಕ ನಾನು ಎರಡು ರೇಷ್ಮೆ ಸೀರೆ ತಗೊಂಡಿನಿ ನೋಡ್ರಿ. ಬರುತ್ತಾ ಇದು ಈ ವಿಡಿಯೋ ಕೂಡ ಆದಷ್ಟು ಜಲ್ದಿ ಬರ್ತೈತಿ. ಇದ್ ನೋಡ್ರಿ, ಈ ಕಲರ್ ಹೆಂಗೈತಿ ಅಂತ ಹೇಳಿ ಪ್ಲೀಸ್ ನನಗ ಕಮೆಂಟ್ ಮಾಡಿ ಹೇಳ್ರಿ. ಇಂಗ್ಲಿಷ್ ಕಲರ್, ಇದೊಂದ್ ಕಲರ್ ಹೆಸರು ಗೊತ್ತಾಗ್ಬಿಟ್ಟೈತಿ, ಇಂಗ್ಲಿಷ್ ಕಲರ್ ಅಂತಾರ. ರೇಷ್ಮೆ ಸೀರೆ ನೋಡ್ರಿ, ಇದು ಸೆರಗು ಕೂಡ ರೇಷ್ಮೆ ಬರ್ತೈತಿ. ಇದ್ರ ಒಳಗಿಂದು ಏನೋ ಎಷ್ಟ ನೂಲ ರೇಷ್ಮೆ ಇರುತ್ತಂತ, ಉಳಿದಿದ್ದು ಬೇರೆ ಮಿಕ್ಸ್ ಇರುತ್ತಂತ. ಪೂರ್ತಿ ರೇಷ್ಮೆ, ಪೂರ್ತಿ ಪೂರ್ತಿ ರೇಷ್ಮೆ ಎಲ್ಲ, ಪೂರ್ತಿ ಪೂರ್ತಿ ರೇಷ್ಮೆ. ಮಮ್ಮಿ ಸೀರೆ ಅದಾವು, ತೋರಿಸ್ತೀನಂತ ಇನ್ನೊಂದ್ಸಲ ನಾನು ವಿಡಿಯೋದೊಳಗ. ಅವು ಭಾಳ ಕಾಸ್ಟ್ಲಿ ಇರ್ತಾವು ಇವು. ಇಳಕಲ್ ಸೀರೆ ತಗೊಂಡಂಗ ಇರ್ತಾವ ನೋಡ್ರಿ. 2000, 3000, 4000 ನಾವು ಯಾವ ತರ ತಗೋತೀವಿ ಪೂರಾ ಇಲ್ಲ ರೇಷ್ಮೆ ಸೀರೆ ಅಂತ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನಾವೀಗೇನ್ ಮದ್ವೆ ಟೈಮ್ದಾಗ ತಗೋತೀವಲ್ಲ, ನಮಗ 10,000 15,000 ಅಂಥವು ಕೂಡ ಈ ಇಳಕಲ್ ಸೀರೆ ಒಳಗ್ ಸಿಗ್ತಾವ. ಫುಲ್ ರೇಷ್ಮೆ ಉಡ್ತಾರ, ಉಡಂಗಿಲ್ಲ ಅಂತಲ್ಲ ಕೆಲವೊಬ್ರು. ನಮ್ಮ ಮಮ್ಮಿಗೆ ನನ್ ಮದ್ವೆ ಒಳಗ್ ನಮ್ ಚಿಕ್ಕಮ್ಮರ್ ಮಾಡಿದ್ದ ಏಳ್ ನೇಸಿದ್ದಂತ. ಇದು ಕೂಡ ಏಳ್ ನೇಸಿದ್ದ. ಸೆರಗು ಪೂರ್ತಿ ರೇಷ್ಮೆ ಬರ್ತೈತಿ, ಒಳಗ ಎಷ್ಟೋ ನೂಲ ರೇಷ್ಮೆ ಮಿಕ್ಸ್ ಇರ್ತದಂತ, ಉಳ್ದಿದ್ದೇನೈತಿ ಗಟ್ಟಿ ನೂಲ ಏನ ಅಂತಾರ ಅದು ಅಂತ ನೋಡ್ರಿ. ಈ ತರ ಸಾರಿ ಇತ್ತಡ್ರಿಪ್ಪ. ಮಡ್ಕಿ ಚೇಂಜ್ ಆದ್ರ ನನಗ್ ಮತ್ತ ಮಾಡಕ್ ಬರಲ್ಲ ಸರಿ ಈಗ. ಇಲ್ಲ ನೋಡ್ರಿ, ಬಟ್ಟೆ ಅಂಗಡಿಯನ್ನಾರ ಎಷ್ಟು ಚಂದ ಮಾಡ್ತಾರಂದ್ರಿ ನೋಡ್ರಿ ಸೀರೆ. ಇದು ಸೆರಗ್ ನೋಡ್ರಿ. ಓಪನ್ ಮಾಡಿ ತೋರ್ಸಲ್ರಿ ಫ್ರೆಂಡ್ಸ್, ಅದ್ ಬಾ ಕಚ್ಚಿ ಪಿಚ್ಚಿ ಆದ್ರ ಬಾಳ ಇದು ಅನ್ಸದ. ಮಮ್ಮಿ ಕೂಡ ಇಲ್ಲ, ಮತ್ತೇನಾರ ಇದು ಅಂತಂದ್ರ ಇಷ್ಟಂತ ಐತ್ ನೋಡ್ರಿ. ಇನ್ನು ಅಲ್ಲಿ ಬಟ್ಟೆ ಅಂಗಡಿಯಾಗ ಹೆಂಗ್ ಮಾಡ್ತಾರ ಅಂದ್ರ ಈ ಸೀರೆಗಳು ಬಾಳ ಸೂಕ್ಷ್ಮಗ ಹುಡುಗರ ತರ ಯೂಸ್ ಮಾಡ್ತಾರ ನೋಡ್ರಿ. ಹೆಂಗಂತಂದ್ರ ಫ್ರೆಂಡ್ಸ, ಅವ್ರ ಇದನ್ನ ತೆಗೆದು ತೋರ್ಸ ಮುಂದಾಗ ಆಯ್ತು ಬ್ಲೌಸ್ ಕಟ್ ಮಾಡ್ಯಾರ ಇದ್ರ ಜೊತೆಗೆ. ಇನ್ನೊಂದ್ ಹೇಳ್ತೀನಿ ನಿಮಗ, ಇಳಕಲ್ ಸೀರೆ ಒಳಗ ಬ್ಲೌಸ್ಗಳು ಜಾಸ್ತಿ ಬರಂಗಿಲ್ಲ, ತಿಳ್ಕೊಂಡ್ಬಿಡ್ರಿ ನೀವು. ಇಳಕಲ್ ಸೀರೆ ಒಳಗ ಬ್ಲೌಸ್ ಸಪ್ರೇಟ್ ಬ್ಲೌಸ್ ಬರಂಗಿಲ್ಲ. ನಾವೇನ್ ಹೇಳಿ ನೇಸ್ತೀವಲ್ರಿ ಆ ಸೀರೆ ಮಾತ್ರ ಬ್ಲೌಸ್ಗಳು ಬಂದಿರ್ತಾವು. ಕೆಲವೊಂದಿಷ್ಟು ಹೇಳಿ ನೇಸಿದ ಸೀರೆ ಅಂಗಡಿನವರು ತಗೊಂಡ್ ಬಂದಿರ್ತಾರ ಎಕ್ಸ್ಟ್ರಾ. ಅಂದ್ರ ಏನೋ 16 ಮೊಳ ಅಂತಾರ, ಫುಲ್ ರೇಷ್ಮಿ ಈ ತರ ಇರ್ತಾವಲ್ಲ ಸೀರೆ ಕೂಡ ಸಿಕ್ತಿರ್ತಾವಲ್ಲ, ಅವನ್ನ ಅವು ಇರ್ತಾವು. ಅವಕ್ಕ ಗೊತ್ತಿಲ್ಲ ನಂಗ. ಮಮ್ಮಿ ಚಿಕ್ಕಮ್ಮ ನಮ್ ಚಿಕ್ಕಮ್ಮರ ಮಮ್ಮಿ ಮಾಡ್ಯಾರ, ಅದ್ರೊಳಗ ಬ್ಲೌಸ್ ಬಂದಿತ್ತು. ಚೂರೇ ಚೂರ್ ಅದು ಅದು ಹೇಳ್ ನೇಸಿದ್ದಿತ್ತಲ್ಲ ಸಪ್ರೇಟ್, ಅದಕ್ಕಂತಾನೆ ಹೇಳ್ ನೇಸಿದ್ರ ಸೀರೆ ಒಳಗನೆ 1 ಮೀಟರ್ ಅರ್ಬಿ ಜಾಸ್ತಿ ನೇದಿರ್ತಾರಂತ ಬ್ಲೌಸಿಗೋಸ್ಕರನ. ನೋಡ್ರಿ ಇಲ್ಲಿ ಅವ್ರ ಹೆಂಗ್ ತೆಗಿತಿರ್ತಾರ ಅಂದ್ರ ಆ ಕಡೆ ಒಬ್ರು ಈ ಕಡೆ ಒಬ್ರು ಕುಂತಿರ್ತಾರ. ಒಬ್ರು ಈ ಕಡೆ ಈ ತರ ಹಿಡಿದು ಹಿಂಗ್ ಹಿಂಗ್ ಮಾಡನೆ ಅವ್ರು ಕೂಡ ಈ ತರ ಮಾಡ್ಬಿಡ್ತಾರಲ್ಲ, ಅವ್ರು ನೀಟಾಗ ಬಂದ್ಬಿಡ್ತಾವ. ಒಟ್ಟ ಒಂದ್ ಪದ್ರು ಏನೂ ಆಗಂಗಿಲ್ಲ. ಇದು ಸೆರಗಿದು ಈಗ ಈ ತರ ನೀಲಿ ಸೆರಗೈತಿ. ಇದು ಒಳಗ ಈ ಕಲರ್ ಲೈಟ್ ಕಲರ್ ಫುಲ್ ಒಂಥರ ಶೈನಿಂಗ್ ಐತಿ. ಇದು ಚಮಕ ಅಂತ ಚಮಕಸುತ್ತ ಪಿರ್ತಾ ಅಂತಾರ ನೋಡ್ರಿ, ಆ ತರ ಪಿರ್ತಾ ಹಿಂದಿ ಒಳಗ ತಿರುಗು, ಪಿರ್ತಾ ಅಂದ್ರ ತಿರುಗು ಅಂದಂಗ, ಕನ್ನಡದಾಗ ಅಂದ್ರ ಡಬಲ್ ಕಲರ್ ಮೀನ್ಸ್ ಅಂತಾರಲ್ಲ ಆ ತರ ರೀ. ಹಿಂಗೈತಿ ಇದು. ಎರಡು ಜೋಡಿ ಮ್ಯಾಗೆ ತಗೊಂಡಿನಿ ಸೀರಿನ. ಕಲರ್ ಅಷ್ಟೇ ಚೇಂಜ್, ಒಂದೇ ಕಲರ್ ಸಿಗಂಗಿಲ್ಲ ಅಂತೀವು. ನೇಸ್ಬೇಕಂತೇಳಿ ಅನ್ಕೊಂಡೆ. ನಮಗೊಂದು ಅರ್ಜೆಂಟ್ ಇತ್ತಲ್ರಿ, ಅರ್ಜೆಂಟಿಗೋಸ್ಕರ ನಾನು ಹಂಗ ಇದನ್ ಮಾಡಿದೆ. ಅದೇನಾತಂದ್ರ ಮಿಸ್ಟೇಕ್ ನಮ್ದೇ ಆಯ್ತು. ಹಿಂಗಲ್ಲ ಚಿಕ್ಕಿ, ಹಿಂಗಿತ್ತಲ್ಲ ನೋಡ್ರಿ, ಸ್ವಲ್ಪ ವರ್ಕ್ ಆದ್ರ ಆಗ್ತೀವಿ.
ಹಾ. ಹ್ಮ್.
ಮಿಸ್ಟೇಕ್ ನಮ್ದೇ ಆಯ್ತು. ನಾವು ಅರ್ಜೆಂಟ್ ಅರ್ಜೆಂಟ್ ಒಳಗ ಇದನ್ ಮಾಡಿದ್ವಲ್ಲ, ಅಷ್ಟು ಫ್ಲಾಶ್ ಆಗ್ಲಿಲ್ಲ. ಅದು ಒಂದೇ ಕಲರ್ ಒಳಗೆ ಒಂದೇ ಕಲರ್ ಒಳಗನೆ ಅಷ್ಟು ಇದು ಬರ್ಲಿಲ್ಲ. ಹಿಂದಗಡೆ ಇಮೇಜಿನ್ ಬಂತ, ಅದಕ್ಕೇನ್ ಸಂಬಂಧ ಪಡಲ್ಲ. ಒಂದೇ ತರ ಸೀರೆನ ತಗೊಂಬಂತ ಹೇಳಿ ನಾವೇ ಸಮಾಧಾನ ಮಾಡ್ಕೊಂಡ್ವಿ ಸುಮ್ಮ. ಇದ್ ನೋಡ್ರಿ ಸೀರೆ ಈ ತರ ಅದಾವು, ರೇಷ್ಮೆ ಸೀರೆ ಇವು. ಹೇಳಿದ್ನಲ್ಲ, ಇನ್ನೊಂದ್ಸಲ ಹೇಳ್ತೀನಿ, ಸೆರಗ್ ರೇಷ್ಮೆ ಇರ್ತೈತಿ, ಉಳ್ದಿದ್ದೆಲ್ಲ ಗಟ್ಟಿ ನೂಲ್ ಅಂತ ಹಂಗಂತಾರ ನೋಡ್ರಿ.
ಇವಾಗ ಪರ್ಫೆಕ್ಟ್ ಆಗಿ ಬಂತ್ ನೋಡ್ರಿ.
ತಳಗಿನ್ ಬಾಳ ಜಕ್ಕೊಂದಿ ಹಾಳಿ. ಇದು ಒಂದ್ ಪದರ್ ಮ್ಯಾಗ್ ಮಾಡಂಟಿ.
ಹಿಂಗಿದೆ. ಇದು ಒಂದ್ ಸೀರೆ ರೀ ಫ್ರೆಂಡ್ಸ. ಇದೇ ಸೀರೆ ಬಾಳ ಟೈಮ್ ಆತ. ಇದ್ರ ಜೊತೆ ಇದನ್ ಬಿಚ್ಚಿ ತೋರ್ಸಂಗಿಲ್ಲ, ಇಷ್ಟೇ. ನಿಮಗ ಒಂದ್ ಸೀರೆ ನೋಡಿದ್ರೆ ಎಲ್ಲ ಅರ್ಥ ಆಗ್ಬಿಡ್ತೈತಲ್ಲ, ಹಂಗಾಗಿ ನೋಡಿ ಸೇಮ್ ಕಲರ್, ಸೇಮ್ ಕಲರ್ ಅಲ್ಲ, ಸ್ವಲ್ಪ ಕಲರ್ ಅಷ್ಟೇ ಚೇಂಜ್ ಐತಿ, ಅದ್ರ ಉಳ್ದಿದ್ದೆಲ್ಲ ಸೇಮ್. ಇದು ಹಿಂಗ್ ಮ್ಯಾಗ ಬರ್ಬೇಕಾಗಿತ್ತಾನು?
ಇಲ್ಲ, ಅದು ಕರೆಕ್ಟ್ ಐತಿ ಈಗ.
ಇಲ್ಲ, ಹಿಂಗ್ ಹಿಂಗ್ ನೋಡ್ರಿ.
ನಾ ಅದೇ ಹೇಳಿದೆ ನಿಂಗ ಅದೇ.
ನೋಡ್ರಿ. ಈಗ ನೋಡ್ರಿ, ಸೇಮ್ ದಡಿ ಬಾರ್ಡರ್ ಎಲ್ಲ ಸೇಮ್. ಇದು ಕಲರ್ ಸ್ವಲ್ಪ ಎಲ್ಲ ಸೇಮ್. ಅದು ಆ ಕಲರ್ ಐತಿ, ಇದು ಈ ಕಲರ್ ಐತಿ ನೋಡ್ರಿ. ಇದನ್ನ ಗ್ರೇ ಕಲರ್ ಅಂತಾರಲ್ಲ, ಗ್ರೇ ಕಲರ್ ಒಳಗೈತಿ. ಎರಡ್ ತರ ಕಾಣಿಸುತ್ತ, ಗ್ರೇನು ಅನ್ನಕ್ ಬರಲ್ಲ, ಬೇರೆ ಕಲರ್ ಅಂತ ಅನ್ನಕ್ ಬರಲ್ಲ. ಚಂದ ಅದಾವು ನೈಟಿ. ಇದು ಕೂಡ ಸೆರ್ಗ ಈ ತರ ಇದು ಐತ್ರಿ, ಒಳಗ ಸ್ವಲ್ಪ ಇದು ಇರ್ತೈತಿ ಗೋಲ್ಡನ್ ಕಲರ್ ಮಿಕ್ಸ್, ದಡಿ ಆ ತರ ಐತಿ. ಎರಡ್ ಸೀರೆ ತಗೊಂಡಿನಿ ನೋಡ್ರಿ ನಾನು. ಹೆಂಗ ಇದ್ ನೈಟಿ ಅಂತ ತೋರ್ಸಿನ್ರಿ ಫ್ರೆಂಡ್ಸ್. ಇವ್ ಬ್ಲೌಸ್ ನೋಡ್ರಿ, ಇಲ್ಲಿ ಬ್ಲೌಸ್ ತೆಗೆದು ತೋರಿಸ್ತೀನಿ. ಬ್ಲೌಸ್ ಆರಾಮ್ಸೆ ಮಡ್ಚಿಡ್ತೀನಿ ನಾನೇ. ಈಗ ರೀ ಆ ಸೀರೆ ಬ್ಲೌಸ್ಗಳು ಸೇಮ್. ಆ ಸೀರೆ ಸೆರಗಿನ ಕಲರ್ ಈ ಬ್ಲೌಸ್, ಈ ಸೀರೆ ಇನ್ನೊಂದ್ ಸೀರೆ ಕಲರ್ ಈ ಬ್ಲೌಸ್, ಎರಡು ಬ್ಲೌಸ್ ಎಕ್ಸ್ಟ್ರಾ ಇರ್ತಾವಂತಿವು ಜಾಸ್ತಿ ರೊಕ್ಕ ಕೊಟ್ಟ. ಈ ಸೀರೆ ಬ್ಲೌಸಿಗೂ ಕೂಡ ಅವರು ಎಷ್ಟೋ ಚಾರ್ಜಸ್ ಹಾಕಿರ್ತಾರಂತ. ದೊಡ್ಡ ಸೀರೆ ತಗೊಂಡಿರ್ತೀವಲ್ಲ, ಅಷ್ಟು ಇದಕ್ಕಂತಾನೆ ಸಪ್ರೇಟ್ ಏನ್ ಚಾರ್ಜಸ್ ಹಾಕಂಗಿಲ್ಲ ಅವ್ರು. ಚಲೋ ನೋಡ್ರಿ, ಅವರೇ ಕಟ್ ಮಾಡಿ ಕೊಟ್ರು. ಮತ್ತ ಅದೊಂದ್ ಚಲೋನೆ ಅನಿಸ್ತಿ. ನಾವ್ ಕಟ್ ಮಾಡೋದಂದ್ರ ನಂಗೆ ಒಳ್ಳೆ ಮಡಚಿಡಕ್ಕೆ ಬರ್ಲಿಲ್ಲ. ಇನ್ ಬ್ಲೌಸ್ ತೆಗೆದು ಕಟ್ ಮಾಡಿ ಒಳ್ಳೆ ಈ ತರ ನೀಟಾಗ ಅದು ಸಮಯ ಬಂದಾಗನ ಇದನ್ನ ಮಾಡ್ಬೇಕಾಗತ್ ನೋಡ್ರಿ. ಇದು ಮಾಡೋ ಸೀರೆ ಅದಾವ. ಅಲ್ಲಿ ತನ ಅದ್ರಾಗ ಪತ್ಲಾ ಆದ್ರೆ ಕಚ್ಚಿ ಪಿಚ್ಚಿ ಮಡಚಿಟ್ರೆ ನಡೀತದ, ಇವು ಹಂಗ್ ಮಡಚಿಡಕ್ ಬರಲ್ಲ. ಹಂಗಾಗಿ ಅಲ್ಲೇ ಕಟ್ ಮಾಡಿಸ್ಕೊಂಡ್ ಬಂದೀನಿ, ಅವರೇ ನೀಟಾಗಿ ಇಟ್ಟಾರ.
ಹೆಂಗದ ನೋಡ್ರಿ ಇಳಕಲ್ ಸೀರೆ ಒಳಗ್ ಬಾಳ ಅಂದ್ರ ಬಾಳ ಇದು ಅದಾವು. ನಾನು ಅವರೆಲ್ಲ ಕೇಳಿ ಕುಂತ್ಕೊಂಡ್ ಅವಾಗ ಆಶ್ಚರ್ಯ ಆದೆ, ಯಪ್ಪ ಶಿವನೇ, ನಾವು 3000 2000 ಕೊಟ್ಟು ದಡಿ ಸೀರೆ ಪತ್ಲಾ ತಗೊಂಡ್ಬರ್ತೀವಿ, ಅದ್ರದ್ದು ಮಾಹಿತಿನೇ ಗೊತ್ತಿಲ್ಲ ನಮ್ಗ, ಈ ಸೀರೆಗೆ ಎಷ್ಟು ಮಹತ್ವ ಅದ ಅಂತೇಳಿ ಅವತ್ತು ಗೊತ್ತಾತ್ ನನಗೆ ಇಳಕಲ್ ಸೀರೆ ಒಳಗ. ಈ ಎರಡು ಸೀರೆನೂ ಹೆಂಗದ ಅಂತೇಳಿ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇವೆರಡು ಸೀರೆ ಮಾಡಾವದವು, ಯಾರಿಗೆ ಮಾಡ್ತೀನಿ, ಯಾವ ಟೈಮ್ದಾಗ ಮಾಡ್ತೀನಿ ಅಂತ ಹೇಳಿ ಮುಂದೆ ಬರೋ ವಿಡಿಯೋದೊಳಗ ಕಾದ ನೋಡ್ರಿ. ಈಗ ಫಸ್ಟ್ ಒಂದ್ ಹಂತ ಮುಗೀತ. ಇವಾಗ ನೆಕ್ಸ್ಟ್ ನಾನು ಬರಾಕತ್ತಿದ್ದು ಪೇಮೆಂಟ್ ವಿಷಯಕ್ಕ. ನನ್ನ ಪೇಮೆಂಟ್ ಸೆಕೆಂಡ್ ಪೇಮೆಂಟ್ ಬಂದೈತಿ. ಏನಪ್ಪಾ ಅಂತಂದ್ರ ಏನ್ ಹೇಳ್ಬೇಕದು, ಭಾಳ ದಿನದ ಮ್ಯಾಗ ಬಾ ದಿನದ ಮ್ಯಾಗ ಕೇಳಾಕತ್ತಿದ್ರಲ್ರಿ ಪೇಮೆಂಟ್, ಸೆಕೆಂಡ್ ಪೇಮೆಂಟ್ ಬಂತ. ಏನಪ್ಪಾ ಅಂತಂದ್ರ ಮಮ್ಮಿ ಇದ್ದಾಗನ ಶೇರ್ ಮಾಡ್ಕೋಬೇಕು ಅನ್ಕೊಂಡಿದ್ನಿ. ಮಮ್ಮಿ ಇದ್ದಾಗೆ ಪೇಮೆಂಟ್ ಬಂದೈತ್ ನನ್ಗ, ಅದ್ರ ವಿಡಿಯೋ ಮಾಡಕ್ ಆಗಿದ್ದಿಲ್ಲ, ನೋಡಿಲ್ಲ. ಹೋಗೋ ಟೈಮ್ದಾಗ ಶ್ರೀದೇನ ಸ್ವಲ್ಪ ಕಿರಿಕಿರಿ ಬಿಡ್ತು, ಯಾವಾಗ ನೀವ ಅಂತ ಕುಂತು ಮಾತಾಡಕ್ ಆಗ್ತಿದ್ದಿಲ್ಲ. ಇವಾಗ ಕೂಡ ನಾನು 9 ಗಂಟೆಗೆ ಟೈಮ್ 9:10 ಐತಿ ಸಂಜೆ ಟೈಮ್ದಾಗ. ಈಗ ನಾನು ವಿಡಿಯೋ ಮಾಡಿದ್ರ ಅನ್ಕೊಂಡು ವಿಡಿಯೋ ಮಾಡಾಕತ್ತೀನಿ. ಓಂಕಾರ ಅಲ್ಲಿ ಮಲ್ಕೊಂಡನ, ಶ್ರೀ ಅಲ್ಲಿ ಮಲ್ಕೊಂಡನ, ಶ್ರೀಗೆ ಔಷಧ ಹಾಕಿನಿ, ಊಟನೂ ಮಾಡ್ಯಾನ ಅವನು. ಸೆಕೆಂಡ್ ಪೇಮೆಂಟ್ ಇಂದ ಹೇಳ್ತೀನಿ ನೋಡ್ರಿ ಎಷ್ಟು ಬಂದೈತೆ ಅಂತ ಹೇಳ್ಕಿಸಿ. ಇವ್ ಮನ್ಯಾಗ ಇದ್ದಷ್ಟು ದುಡ್ಡು ನಾನು ತೋರಿಸಿದ್ನಿ, ನನ್ನ ಪೇಮೆಂಟ್ ಅಲ್ಲ ಆಕ್ಚುಲಿ ಹೇಳ್ಬೇಕಂತಂದ್ರ. ಆದ್ರೆ ಪೇಮೆಂಟ್ ತೋರಿಸ್ಬೇಕಲ್ಲ, ಹಂಗೆ ಹಂಗೆ ಬಾಯಲ್ಲಿ ಹೇಳಿದ್ರೆ ಸರಿ ಅನ್ಸಲ್ಲ ಅಂತ ಹೇಳಿ ಮನ್ಯಾಗ ಇದ್ದಷ್ಟು ದುಡ್ಡು ತಗೊಂಡು ನಾನು ವಿಡಿಯೋ ಮಾಡಾಕತ್ತೀನಿ. ಇದು ನಂದು ಸೆಕೆಂಡ್ ಪೇಮೆಂಟ್. ಭಾಳ ಭಾಳ ಅಂದ್ರೆ ಈ ಫಸ್ಟ್ ಪೇಮೆಂಟ್ ಹೆಂಗೋ ಏನೋ ನನ್ಬಿಡ್ತು ಫ್ರೆಂಡ್ಸ್, ಒಂಥರ ಖುಷಿ ಒಳಗಿದ್ದೆ. ಸೆಕೆಂಡ್ ಪೇಮೆಂಟ್ ಏನ್ ನಿಜಕ್ಕೂ ಭಾಳ ಭಾಳ ಅಂದ್ರೆ ಭಾಳ ಪ್ರಯತ್ನ ಅನ್ನಕ್ಕೆ ಸಿಕ್ಕಾಪಟ್ಟೆ ಪ್ರಯತ್ನ ಮಾಡೀನಿ, ಬಿಡ್ಬಾರ್ದು, ಇನ್ನೊಂದ್ಸಲ ಪೇಮೆಂಟ್ ನಾನು ತಕ್ಕೊಳ್ಳೇಬೇಕು ಅನ್ನೋದೊಂದು ಮಾತಿನೊಳಗ ನಮ್ಮ ಮನೆಯವ್ರು ಕಾಮಿಡಿ ಮಾಡ್ಕೋತಾರ, ನಿನ್ ಪೇಮೆಂಟ್ ಬಂತಂದ್ರ ಮೊಬೈಲ್ ರೊಕ್ಕ ನನಗೆ ಕೊಡ್ತೀಯೇನೋ ಅಂತೇಳಿ. ಅವ್ ಕಾಮಿಡಿ ಅದ ಅಂದಿದ್ರ ತೆಗೆದು ಕೊಡ್ತೀನಿ, ನಾ ಮೊಬೈಲ್ ಪೇ ಕೊಡ್ತೀನಿ, ಏನ್ ದೊಡ್ಡ ಆಗದ ಅಂದಿದ್ದೆ ನಿಜಕ್ಕೂನು. ಈ ದೊಡ್ಡ ಆಗದಕ್ಕ ಸೆಕೆಂಡ್ ಪೇಮೆಂಟಿಕ ನಾನು ಇಷ್ಟು ಕಾದಿದ್ನಿ ಅಂತಂದ್ರ ಅದು ಅವ್ರಿಗೆ ಗೊತ್ತಿದ್ದು. ನಾ ಅವ್ರಿಗೆ ಮೊಬೈಲ್ ರೊಕ್ಕ ಇಂಪಾರ್ಟೆಂಟ್, ಅವ್ರಿಗೆ ನಾ ಕೊಡ್ಲೇಬೇಕನ್ನೋದೇನಲ್ಲ, ಅವ್ರಿಗೂ ಕೂಡ ಇದ್ದಷ್ಟು ದೊಡ್ಡದು ಅಂತನಲ್ಲ, ಅಷ್ಟು ದೊಡ್ಡ ಕಮ್ಮಿನೂ ಅಂತನಲ್ಲ. ಆದ್ರೆ ನನಗ ಇಲ್ಲಪ್ಪ ನಾನ್ ಕೊಡ್ಬೇಕಲ್ಲ ಅನ್ನೋದೊಂದು ನನ್ನ ಮನಸ್ಸಿನಾಗಿತ್ತ.
ಸೆಕೆಂಡ್ ಪೇಮೆಂಟ್ ಬಂತಂದ್ರ ಅವ್ರೇನ್ ರೊಕ್ಕ ಅವ್ರ ಕೈಲೇ ತಗೊಳಲ್ಲ. ನನ್ ಖರ್ಚು ನಂದೇ ಸತಿ ಖರ್ಚು ಮಾಡಿದ್ರು ಚಿಂತಿಲ್ಲ. ಆದ್ರ ಯೂಟ್ಯೂಬ್ ಸ್ಟಾರ್ಟ್ ಮಾಡಕಂತ ಮೊಬೈಲ್ ತಗೊಂಡ್ ಕೇಸಿ ಅದರಷ್ಟು ರೊಕ್ಕ ನಾನ್ ತೆಗದ್ನಲ್ಲಪ್ಪ ಅನ್ನಂಗ ಸಮಾಧಾನ ಆಗ್ಬೇಕು ಅನ್ನೋದೊಂದ್ ಭಾಳ ಖುಷಿ ಇತ್ತ. ಇದೆಲ್ಲದಕ್ಕೂ ಸಪೋರ್ಟ್ ನೀವೇ ರೀ. ಜಾಸ್ತಿ ಜನ ನೋಡ್ಲಿ, ಕಮ್ಮಿ ಜನ ನೋಡ್ಲಿ, ಇಷ್ಟ ಆಗಿರೋ ವಿಡಿಯೋ ನೋಡ್ತೀವಿ, ಅದಕ್ಕ ಸಪೋರ್ಟ್ ಮಾಡ್ತೀನಿ. ಕೆಲವೊಂದಿಷ್ಟು ವಿಡಿಯೋಗಳು ಬೋರಿಂಗ್ ಇರ್ತಾವು, ಅದಕ್ಕ ಪೋಸ್ಟ್ ಮಾಡಕ್ಕಾಗಲ್ಲ, ನೀವು ನೋಡ್ರಿ ಸಪೋರ್ಟ್ ಮಾಡ್ರಿ ಅಂತ ಹೇಳಿ. ಆದ್ರೆ ನಮ್ದು ಒಂದು ಇದು ಇರ್ತೈತಿ, ನೀವು ನೋಡ್ರಿ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಕೇಳೋದು. ಈಗೂ ಕೂಡ ನಾನು ಡೈಲಿ ವಿಡಿಯೋ ಹಾಕಿದ್ನಂದ್ರ ಅದು ಎಲ್ಲ ವಿಡಿಯೋಕ್ಕೂ ಅದೇ ತರನೇ ಕೇಳ್ತೀನಿ, ವಿಡಿಯೋ ನೋಡ್ರಿ ಸಪೋರ್ಟ್ ಮಾಡ್ರಿ ಅಂತ ಹೇಳಿ. ಜಾಸ್ತಿ ಎಳ್ಯಕ್ ಹೋಗಲ್ಲ. ಈಗ ಸೆಕೆಂಡ್ ಪೇಮೆಂಟ್ ಬರೋದಕ್ಕ ನಿಜಕ್ಕೂ ನಾನು ಭಾಳ ಕಷ್ಟಪಟ್ಟಿನಿ ಅಂತಾನೆ ಹೇಳ್ತೀನಿ. ನೋಡ್ರಿ ನೀವು, ಓಂಕಾರನ ಹೆಸರು ಟೈಮ್ದಾಗ ನನ್ ಫಸ್ಟ್ ಪೇಮೆಂಟ್ ಬಂದಿದ್ದು. ಅಲ್ಲಿಂದ ಸೆಕೆಂಡ್ ಪೇಮೆಂಟಿಗೆ ಓಂಕಾರನ್ನ ಅಡ್ಮಿಟ್ ಆಗೋದಾಯ್ತು, ಶ್ರೀದ್ ಅಡ್ಮಿಟ್ ಆಗೋದಾಯ್ತು, ಶ್ರೀಗೆ ಒಂದ್ 2-3 ಸಲ ಜ್ವರ ಬರೋದಾಯ್ತು, ಇವಾಗ ಮೊನ್ನೆ ಕೂಡ ಜ್ವರ ಬರೋದಾಯ್ತು. ಹಿಂಗಾಗಿ ಸಿಕ್ಕಾಪಟ್ಟೆ ನಾನು ಎಷ್ಟು ಇದ್ರೊಳಗ ಅದಿನಂದ್ರು ಕೂಡ ಈ ಹಂತ ಬಿಡಬಾರ್ದು. ಯೂಟ್ಯೂಬ ನನ್ನ ಮುಂದೆ ಜೀವನಕ್ಕ ಹನಿ ಹನಿ ಸೇರಿದ್ರ ಹಳ್ಳ ಅಂತಾರಲ್ಲ, ಇವಾಗ ಹೆಂಗ ನಮ್ ಸೈತಕ್ಕಗ ಒಂದ್ ಜೀವನನೇ ಆಗ್ಬಿಟ್ಟೈತಿ ಯೂಟ್ಯೂಬ್ ಅಂತಂದ್ರ. ಆದ್ರ ಅಕ್ಕಿನಷ್ಟು ನನಗ ಯೂಟ್ಯೂಬ್ ಇಂದ ಅನಿವಾರ್ಯ ಅಂತೇಳಿ ಹೇಳಂಗಿಲ್ಲ. ನಾನು ನಮ್ಮ ಅಕ್ಕ ಯೂಟ್ಯೂಬ್ ಬಾಳ ಇದು ಐತಿ, ನನಗ್ ಸಪೋರ್ಟ್ ಮಾಡ್ತಿರೋ ಅದು ಎರಡನೇ ಮಾತ. ನಮ್ಮ ಅಕ್ಕಗ್ ಮಾತ್ರ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಅಕ್ಕಗ ಸಪೋರ್ಟ್ ನೀವು ಮಾಡ್ಲೇಬೇಕ. ಯಾಕಂದ್ರ ನನಗ ಏನ್ ನನ್ನ ದುಡಿಲೇಬೇಕಂತೇನಿಲ್ಲ, ದುಡಿದ್ರ ನನಗ್ ನನ್ ಜೀವನಕ್ಕ ನಿಜಕ್ಕೂ ಹೆಲ್ಪ್ ಆಗ್ತೈತಿ. ಆದ್ರ ನಮ್ಮ ಮನೆಯವ್ರ ಅಷ್ಟೇನ್ ಇದನ್ ಮಾಡಕ್ ಹೋಗಲ್ಲ, ಆದ್ರ ಮಾಡಿಲ್ಲ ಅಂದ್ರ ಇದು ಅಂತ ಹೇಳ್ತಾರ. ನಮ್ಮ ಅಕ್ಕ ಅಂದ್ರೆ ನಮ್ಮ ಅಮ್ಮ ಮಾಡು ಅನ್ನಲ್ಲ, ಬಿಡು ಅನ್ನಂಗಿಲ್ಲ. ಆದ್ರೂ ಕೂಡ ನಮ್ಮ ಅಕ್ಕ ಮಾಡ್ಲೇಬೇಕು, ಯಾಕಂದ್ರ ಆಕಿನ್ ಜೀವನಕ್ ಬೇಕೇ ಬೇಕು. ಮಾಮನ ಪಗಾರ, ಅವ್ರದ್ದು ಫ್ಯಾಮಿಲಿ ಸಿಚುವೇಶನ್ ಇವಾಗ ಹೆಂಗಂತಂದ್ರ ಅಕ್ಕನ ಪೇಮೆಂಟ್ ಬಾಳ ಅಂದ್ರ ಬಾಳ ಆಕಿ ಹೆಲ್ಪ್ ಆಗೈತಿ. ಹೆಲ್ಪ್ ಮಾಡೋರು ಕೂಡ ಬಾಳ ಜನ ಕಮ್ಮಿ ಕಮ್ಮಿ ತಮ್ಗ ಎಷ್ಟಾಗುತ್ತೋ ಅಷ್ಟು ರೀತಿಯಿಂದ ಸಹಾಯ ಮಾಡಾಕತ್ತಾರ. ಎಲ್ಲರಿಗೂ ನನ್ ಕಡೆ ಈ ವಿಡಿಯೋದೊಳಗ ನಮ್ಮ ಅಕ್ಕಗ ಯಾರೆಲ್ಲ ಸಹಾಯ ಮಾಡಿರಿ ಎಲ್ಲರಿಗೂ ನನ್ ಕಡೆಯಿಂದ ಒಂದ್ ನಮಸ್ಕಾರ ಹೇಳ್ಕೊತ ಈ ಪೇಮೆಂಟ್ ಎಷ್ಟ್ ಬಂದೈತೆ ಅಂತ ಹೇಳ್ತೇನೆ. ಸೆಕೆಂಡ್ ಪೇಮೆಂಟ್ ನೋಡ್ರಿ, ಈ ಸೀರೆ 4000 ರೂಪಾಯಿಕ ಒಂದ್ ಸೀರೆ ಆದ್ರ ನನಗ ಅದ್ರೊಳಗ 2 ಸೀರೆ ಬರೋಷ್ಟ ದುಡ್ಡು ಬಂದೈತಿ. ಮ್ಯಾಗ ಒಂದ್ 300 ರೂಪಾಯಿ ಕೊಟ್ಟು ಒಂದೊಂದ್ ಬ್ಲೌಸ್ ಪೀಸ್ ತಗೊಂಡಂಗ 2 ಪೀಸಿಂದ ಪಗಾರ ಬಂದೈತಿ ನೋಡ್ರಿ, ತಿಳ್ಕೊಂಡ್ಬಿಡ್ರಿ ನೀವು. 4000 ರೂಪಾಯಿಕ ಇವ್ 2 ಸೀರೆ ನಾನ್ ತಗೊಂಡಿನಿ, ಅದರಷ್ಟ ಇವ್ 2 ಸೀರೆ ತಗೊಂಡಷ್ಟು ನನಗ ರೊಕ್ಕ ಪೇಮೆಂಟ್ ಬಂದೈತಿ. ಸೆಕೆಂಡ ಇದು ನೋಡ್ರಿ. ದಯವಿಟ್ಟು ನನ್ನ ವಿಡಿಯೋನ ನೋಡ್ರಿ, ಸಪೋರ್ಟ್ ಮಾಡ್ರಿ. ಇವತ್ತಿನ ವಿಡಿಯೋ ಇಷ್ಟಿತ್ತಂತ ಹೇಳಿ ವಿಡಿಯೋನ ಮುಗ್ಸಕ ಪ್ರಯತ್ನ ಪಡ್ತೀನಿ. ಈ ವಿಡಿಯೋ ಮಾಡಾಗ ನಮ್ಮ ಜೊತೆ ನಮ್ಮ ಮಮ್ಮಿ ಇರ್ಬೇಕಾಗಿತ್ತು, ಗೊತ್ತಿಲ್ಲ. ಸೊಲ್ಲಾಪುರಕ್ಕೆ ಹೋದಾಗ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ನಿ. ಡೌಟ್ ಬಂತ ನಾನು ಸೊಲ್ಲಾಪುರಕ್ಕೆ ಹೋಗ್ತೀನೋ ಇಲ್ಲೋ ಅಂತ ಹೇಳಿ, ಯಾಕಂದ್ರ ಹುಡುಗರ್ದು ಒಂದು ಸಮಸ್ಯೆಕ್ಕಾಗಿ ಡೌಟ್ ಪಟ್ಕೊಂಡು ವಿಡಿಯೋ ಮಾಡಿದ್ರೆ ಅನ್ಕೊಂಡು ವಿಡಿಯೋ ಮಾಡಿದ್ರೆ ನೋಡ್ತೀನಂತ. ಅಲ್ಲಿ ಹೋಗಿಂದನು ಇನ್ನೊಂದು ಸಿಹಿ ಸುದ್ದಿ ಹೇಳೋದೈತಿ, ಅದು ಅಕ್ಕನ ಚಾನಲ್ದೊಳಗೆ ಬಂತಂದ್ರೆ ಖುಷಿ ಆಗುತ್ತಂತ ಅನ್ಕೊಂಡು ಇವತ್ತಿನ ವಿಡಿಯೋ ನಾನು ಇಷ್ಟು ಮುಗಿಸ್ತೀನಿ. ಪ್ಲೀಸ್ ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ, ಆದಷ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಮತ್ತೊಂದು ವ್ಲಾಗ್ದಾಗ ಸಿಗೋಣಂತ ಫ್ರೆಂಡ್ಸ್. ಅಲ್ಲಿವರೆಗೂ ಇವತ್ತಿನ ವ್ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. ಬಾಯ್.